ನಮಸ್ಕಾರ, ಪ್ರೈಮ್ ಟೈಮ್ ಬುಲೆಟಿನ್ಗೆ ಸ್ವಾಗತ. ನಾನು ಅರ್ಪಿತಾ ಕುಂದರ್. ಮೊದಲಿಗೆ ಹೆಡ್ಲೈನ್ಸ್. ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ಹಜ್ ಯಾತ್ರಾರ್ಥಿಗಳಿಗೆ ಲಸಿಕಾ ಕಾರ್ಯಕ್ರಮ. ನಂಜನಗೂಡಿನಲ್ಲಿ ಕಾಡಾನೆಗಳ ದಾಳಿಗೆ ಬಾಳೆ ಬೆಳೆ ಸರ್ವನಾಶ. ನಾಲಾಯಕ್ ಸಂಸದ ನಮಗೆ ಬೇಡ, ಗಡೀಪಾರು ಮಾಡಿ ಎಂದ ಮಹಿಳಾ ಘಟಕ. ಕಾಂಗ್ರೆಸ್ ನಿರ್ನಾಮ ನನ್ನಿಂದಲೇ ಎಂದು ಬೈಂದೂರಿನಲ್ಲಿ ಭಾಷಣ ಬಿಗಿದ ಕೆಎಸ್ ಈಶ್ವರಪ್ಪ. ಕೇಂದ್ರ ಸರ್ಕಾರ ಅಂಬೇಡ್ಕರ್ ಬರೆದ ಸಂವಿಧಾನಕ್ಕೆ ಅಪಮಾನ ಮಾಡ್ತಾ ಇದೆ ಸಚಿವ ಮುನಿಯಪ್ಪ. ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಪವಿತ್ರ ಹಜ್ ಯಾತ್ರೆ ಕೈಗೊಳ್ಳುವ ಯಾತ್ರಾರ್ಥಿಗಳಿಗೆ ಲಸಿಕೆ ನೀಡುವ ಕಾರ್ಯಕ್ಕೆ ಜಪ್ಪಿನ ಮೊಗ್ಗೇರು ಯೆನೆಪೋಯ ಶಾಲಾ ವಠಾರದಲ್ಲಿ ಚಾಲನೆಯನ್ನು ನೀಡಲಾಯಿತು. ಯೆನೆಪೋಯ ವಿಶ್ವವಿದ್ಯಾನಿಲಯದ ಕುಲಾಧಿಪತಿ ಡಾಕ್ಟರ್ ವೈ ಅಬ್ದುಲ್ಲಾ ಕುಂಞಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿ ಶುಭವನ್ನ ಹಾರೈಸಿದರು. ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಪವಿತ್ರ ಹಜ್ ಯಾತ್ರೆ ಕೈಗೊಳ್ಳುವ ಯಾತ್ರಾರ್ಥಿಗಳಿಗೆ ಲಸಿಕೆ ನೀಡುವ ಕಾರ್ಯಕ್ಕೆ ಜಪ್ಪಿನ ಮೊಗ್ಗೇರು ಯೆನೆಪೋಯ ಶಾಲಾ ವಠಾರದಲ್ಲಿ ಚಾಲನೆಯನ್ನ ನೀಡಲಾಯಿತು. ಯೆನೆಪೋಯ ವಿಶ್ವವಿದ್ಯಾನಿಲಯದ ಕುಲಾಧಿಪತಿ ಡಾಕ್ಟರ್ ವೈ ಅಬ್ದುಲ್ಲಾ ಕುಂಞಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿ ಶುಭವನ್ನ ಹಾರೈಸಿದರು. ಕರ್ನಾಟಕ ರಾಜ್ಯ ಹಜ್ ಸಮಿತಿಯ ಸದಸ್ಯರಾದ ಸೈಯದ್ ಅಶ್ರಫ್ ತಂಗಳ್ ಅಸಕಾಫ್ ಮದನಿ ಆದೂರ್ ಅವರು ಕಾರ್ಯಕ್ರಮವನ್ನು ನಿರ್ವಹಿಸಿದರು. ದಕ್ಷಿಣ ಕನ್ನಡ ಜಿಲ್ಲಾ ವಕ್ಫ್ ಸಲಹಾ ಸಮಿತಿ ಅಧ್ಯಕ್ಷ ಅಬ್ದುಲ್ ನಾಸಿರ್ ಲಕ್ಕಿಸ್ಟಾರ್, ಬಿಸಿಸಿಐ ಅಧ್ಯಕ್ಷ ಎಸ್ಎಂ ರಶೀದ್ ಹಾಜಿ, ದಕ್ಷಿಣ ಕನ್ನಡ ಮತ್ತು ಉಡುಪಿ ಮುಸ್ಲಿಂ ಸೆಂಟ್ರಲ್ ಹಾಜಿ ಮುಹಮ್ಮದ್ ಹನೀಫ್, ಪ್ರಮುಖರಾದ ಬಿಎಸ್ ಬಶೀರ್, ಸಿಎಚ್ ಉಳ್ಳಾಲ, ಹನೀಫ್ ಹಾಜಿ ಗೋಳ್ತಮಜಲು, ರಿಯಾಜ್ ಬಂದರು, ರಾಜ್ಯ ಹಜ್ ಸಮಿತಿ ಅಧಿಕಾರಿ ಅಕ್ರಮ್, ಜಿಲ್ಲಾ ವಕ್ಫ್ ಅಧಿಕಾರಿ ಅಬುಬಕ್ಕರ್ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ದಕ್ಷಿಣ ಕನ್ನಡ ಜಿಲ್ಲೆಯ ಸಾವಿರದ ನಲವತ್ನಾಲ್ಕು ಮತ್ತು ಉಡುಪಿ ಜಿಲ್ಲೆಯ ಎಪ್ಪತ್ತೊಂಬತ್ತು ಮಂದಿ ಸೇರಿದಂತೆ ಒಟ್ಟು ಸಾವಿರದ ನೂರ ಇಪ್ಪತ್ಮೂರು ಮಂದಿಗೆ ಲಸಿಕೆಯನ್ನು ವ್ಯವಸ್ಥೆ ಮಾಡಲಾಗಿತ್ತು.
ಆನೆ ಹೆಲ್ಮೆಟ್ ಹೋಯ್ತು.
ನಂಜನಗೂಡಿನಲ್ಲಿ ಬರಗಾಲದ ನಡುವೆಯೂ ಕಷ್ಟಪಟ್ಟು ಬೆಳೆದ ಬೆಳೆಯು ಕಾಡು ಪ್ರಾಣಿಗಳ ದಾಳಿಯಿಂದ ನಷ್ಟವಾಗಿದ್ದು ರೈತರ ಜೀವನ ಹೈರಾಣಾಗಿದೆ. ಅರಣ್ಯ ಇಲಾಖೆ ಸಚಿವ ಈಶ್ವರ್ ಖಂಡ್ರೆ ವಿರುದ್ಧ ರೈತರು ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ದೇವರಾಯ ಶೆಟ್ಟಿಪುರ ಗ್ರಾಮದ ಸ್ವಾಮಿ ಎಂಬ ರೈತ ತಮ್ಮ ನಾಲ್ಕು ಎಕರೆ ಪ್ರದೇಶದಲ್ಲಿ ಬಾಳೆ ಬೆಳೆಯನ್ನ ಬೆಳೆದಿದ್ದ. ನಾಲ್ಕು ಕಾಡಾನೆಗಳು ಜಮೀನಿಗೆ ನುಗ್ಗಿ ಈಗ ದಾಂಧಲೆ ನಡೆಸಿವೆ. ಬೇಸಿಗೆಯ ತೀವ್ರ ಬರಗಾಲದಲ್ಲಿ ಪಂಪ್ಸೆಟ್ನಲ್ಲಿ ಬೆಳೆ ಬೆಳೆಯುವುದು ಅಷ್ಟು ಸುಲಭವಾದ ಕೆಲಸವಲ್ಲ. ಲಕ್ಷಾಂತರ ರೂಪಾಯಿ ಸಾಲ ಮಾಡಿಕೊಂಡು ಬಾಳೆಯನ್ನ ಬೆಳೆದಿದ್ವಿ. ಆದ್ರೆ ಕಾಡಾನೆಗಳ ಹಾವಳಿಯಿಂದ ಬೆಳೆ ಕೈಗೆ ಸಿಗುತ್ತಿಲ್ಲ. ನಾಲ್ಕು ಸಾವಿರಕ್ಕೂ ಹೆಚ್ಚು ಏಲಕ್ಕಿ ಬಾಳೆಯನ್ನ ತುಳಿದು ನಾಶ ಮಾಡಿದೆ. ಅದಲ್ಲದೆ ಸೋಲಾರ್ ತಂತಿಯನ್ನ ಕಿತ್ತು ಬಿಸಾಡಿ ಹೋಗಿದೆ. ಇದರಿಂದ ಲಕ್ಷಾಂತರ ರೂಪಾಯಿ ನಷ್ಟವಾಗಿದ್ದು ನಾವು ಬದುಕುವುದಾದರೂ ಹೇಗೆ ಎಂದು ರೈತ ಸ್ವಾಮಿ ತನ್ನ ಅಳಲನ್ನ ತೋಡಿಕೊಂಡಿದ್ದಾನೆ. ಅರಣ್ಯ ಇಲಾಖೆಯ ಸಚಿವ ಈಶ್ವರ್ ಖಂಡ್ರೆ ಅವರೇ ರೈತರ ಬವಣೆ ನೋಡಿ ಎಂದು ಅಂಗಲಾಚಿದ್ದಾನೆ.
ಬೇಕು, ಸಚಿವ ಬರಬೇಕು.
ನಮ್ಮ ದೇವರ ಶೆಟ್ಟಿಪುರ, ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ ಬರಬೇಕು. ನಮ್ಗ ಅವ್ರ ಪರಿಹಾರ ನಮ್ಗಾಗಲ್ಲ. ಅವರು ಸಂಪರ್ತರ ಬೆಳಗ ನಿಂತ್ಕಟ್ಕೊಂಡು ರೈಂಜರು ಎಸ್ ಎಫ್ ಐಗಳು ಅವ್ರ ಮೇಲೆ ನಾವು ಅನ್ಯಾಯ ತಕ್ಕಾಗಲ್ಲ. ಬೆಳಗಾನ ಸಂಪಡ್ತಾರ. ಗನ್ ನೋಡಿದ್ರು ಗನ್ಗೆ ರಿವರ್ಸ್ ಆಯ್ತು. ಹದಿನೈದು ಸೀಟು ಬಂದಿದ್ದು ಅವರು ಹನ್ನೆರಡು ಅವರಲ್ಲಿ ಬಂದವು. ನಾಲ್ಕು ಮುಕ್ಕಾಲು ಗಂಟು ಸಂಪಟ್ರು, ಅವರ ರಿವರ್ಸ್ ಆದ. ಆ ಪಾಯಿಗಳನ್ನೇ ಎಸ್ ಎಫ್ ರೈಂಜರು ಪಾಲಿಸ್ಟ್ರು ಎಲ್ಲ ಬಂದಿರು ಪಾಯಿಗಳು ಎಲ್ಲ ಬಂದು ಕಾಪಾಡಿದ್ರು. ಆಗಲೂ ನಮ್ಮ ಸೆಟ್ಟು ಬಂದು ರಿವರ್ಸ್ ಆಗಿ ಬತ್ತು. ನೀವೇ ತಿಳ್ಕೊಳ್ಳಿ ಗುರುಗಳೇ, ನಾವು ಬದುಕ್ಬೇಕ ಬದುಕ್ಬೇಡವಾ? ಈಶ್ವರ ಖಂಡ್ರೆ ಬರಬೇಕು. ಅರಣ್ಯ ಸಚಿವ ಇಲ್ಲಾರ ನಮ್ಮ ಸಚಿವ ನಂಜನಗೂಡು ತಾಲೂಕು ದೇವ್ರ ಶೆಟ್ಟಿಪುರ ಸಚಿವ ಇಲ್ಲ ಅರಣ್ಯ ಸಚಿವ ಈಶ್ವರ ಖಂಡ್ರೆ ಬರಬೇಕು.
ಇದೀಗ ಪ್ರೈಮ್ ಟೈಮ್ ಬುಲೆಟಿನ್ನಲ್ಲಿ ಸಣ್ಣ ವಿರಾಮ. ವಿರಾಮದ ಬಳಿಕ ಪ್ರೈಮ್ ಟೈಮ್ ಬುಲೆಟಿನ್ಗೆ ಮತ್ತೆ ಸ್ವಾಗತ. ಕರ್ನಾಟಕದಲ್ಲಿ ಮಹಿಳೆಯರ ಮಾನಹರಣ ಮಾಡುತ್ತಿರುವ ನಾಲಾಯಕ ಸಂಸದ ಪ್ರಜ್ವಲ್ ರೇವಣ್ಣ ಅವರನ್ನ ದೇಶದಿಂದ ಗಡೀಪಾರು ಮಾಡುವಂತೆ ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ಘಟಕ ಅಧ್ಯಕ್ಷೆ ಶಾಂತಕುಮಾರಿ ಅವರು ಆಗ್ರಹಿಸಿದರು.
ಸಮಾಜದ ಕಣ್ಣು ಎಂಬ ಮಾತಿನಂತೆ ಇಲ್ಲಿಯವರೆಗೂ ಹೆಣ್ಮಕ್ಳಿಗೆ ಎಲ್ಲಿಗೂ ರಕ್ಷಣೆ ಇಲ್ಲ. ರಕ್ಷಣೆ ಕೊಡುವವರೇ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂದಮೇಲೆ ನಮಗೆ ರಕ್ಷಣೆ ಕೊಡೋರು ಯಾರಿದ್ದಾರೆ? ರಕ್ಷಣೆ ನಾವು ಯಾರಿಗೆ ಕೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಈಗ ನಾವು ಸಣ್ಣ ಸಣ್ಣ ಮಕ್ಕಳಿಗೆ ಬೇರೆ ಕಡೆ ಎಲ್ಲ ಶಿಕ್ಷಣಕ್ಕೋಸ್ಕರ ಕಳಿಸ್ಬೋದು, ಇನ್ನಿತರ ವಿಷಯಗಳ ಬಗ್ಗೆ ಅವರಿಗೆ ನಾವು ಉನ್ನತ ಹುದ್ದೆಗಾಗಿ ನಾವು ಎಲ್ಲಾದ್ರೂ ಕಳಿಸಿದ್ರೆ ಅವ್ರಿಗೆ ಎಲ್ಲಿನೂ ರಕ್ಷಣೆ ಇರ್ಲಾರ್ದಂಗಾಗಿದೆ. ಹೌದಾ? ಇದು ಎರಡ್ ಸಾವಿರದ ಒಂಬೈ ಒಂಬೈನೂರ ಇಪ್ಪತ್ತಾರು ಪ್ರಕರಣಗಳು ದಾಖಲೆಯಾಗಿದೆ ಅಂದ್ರೆ ಇನ್ನು ಎಷ್ಟು ಹೆಣ್ಮಕ್ಳು ಇದರಲ್ಲಿ ಬಲಿಯಾಗಿದ್ದಾರೆ ಅಂತ ಸಂಶೋಧನೆ ಮಾಡಬೇಕು. ಇದು ಪ್ರಕರಣಗಳು ಬೆಳಕಿಗೆ ಬಂದಿದೆ ಅಷ್ಟೇ, ಇನ್ನು ಬೆಳಕಿಗೆ ಬ-, ಬೆಳಕಿಗೆ ಬರ್ಲಾರ್ದಂತ ಪ್ರಕರಣಗಳು ಸಹ ಇದಾವೆಲ್ಲ. ಅದಕ್ಕೆ ಇದಕ್ಕೆ ಏನಾದ್ರೂ ಒಂದು ಕಾನೂನನ್ನ ಜಾರಿಗೆ ತರಲೇಬೇಕು, ಅವರನ್ನ ನಮ್ಮ ಭಾರತ ದೇಶದಿಂದ ಗಡೀಪಾರು ಮಾಡ್ಲೇಬೇಕು ಅಂತ ನಾನು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ವಿನಂತಿಸಿಕೊಳ್ಳುತ್ತೇನೆ. ಇದಕ್ಕೆ ಏನಾದ್ರೂ ಸರ್ಕಾರ ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ ಮುಂದೊಂದು ದಿನ ತೊಟ್ಟಲು ತೂಗುವ ಕೈ ಖಡ್ಗವನ್ನು ಖಡ್ಗ ಹಿಡಿದು ದೇಶವನ್ನೇ ಆಳಬಲ್ಲದು ಎಂಬ ಮಾತಿನಂತೆ ಉಗ್ರ ಹೋರಾಟಕ್ಕೆ ನಾವು ಹೊರಗಡೆ ಬರಲೇಬೇಕಾಗುತ್ತೆ. ಇದಕ್ಕೆ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದೇನೆ.
ಪಕ್ಷಗಳ ಮೇಲೆ, ರಾಜಕೀಯ ವ್ಯವಸ್ಥೆ ಮೇಲೆ. ಇಂತಹ ಮಹಾನ್ ವ್ಯಕ್ತಿಗಳು ರಾಜಕೀಯ ವ್ಯವಸ್ಥೆಯಲ್ಲಿ ಇದ್ದುಕೊಂಡೇ ರಾಜ್ಯವನ್ನ, ದೇಶವನ್ನ ಉನ್ನತ ಮಟ್ಟದಲ್ಲಿ ಒಯ್ಬೇಕಾಗಿರುವಂತವರೇ ಇಂತಹ ಪ್ರಕರಣಗಳನ್ನ ಸೃಷ್ಟಿ ಮಾಡಿದ್ರೆ ಇನ್ನು ಜನಸಾಮಾನ್ಯರು ಯಾಕೆ ಬಿಡ್ತಾರೆ? ನಾವು ರಾಜಕೀಯ ಪಕ್ಷಗಳು ವ್ಯಕ್ತಿಗಳನ್ನ ನಂಬ್ಕೊಂಡು ಏನೋ ಗೆಲ್ಲಿಸ್ತೀವಿ, ಬೇರೆ ದೇಶ ಅಭಿವೃದ್ಧಿಯತ್ತ ಒಯ್ತಾವ ಅನ್ಕೊಂಡಿದ್ವಿ. ಆದ್ರೆ ಈ ರೀತಿ ಪ್ರಕರಣ ಮಾಡಿದ್ರೆ ದೇಶ ಹೆಂಗ ಅಭಿವೃದ್ಧಿ ಒಯ್ತಾರ? ನಾವೆಲ್ಲ ಹೆಣ್ಮಕ್ಳು ಶಿಕ್ಷಣವನ್ನ ನಂಬಿದವ್ರು. ಈಗ ನಾವೆಲ್ಲರೂ ಶಿಕ್ಷಣವನ್ನ ತೊರೆದು ಖಡ್ಗವನ್ನ ಹಿಡಿದು ಯುದ್ಧಕ್ ನಿಲ್ಬೇಕಾಗಿರುವಂತಹ ಒಂದು ಸಿಚುವೇಶನ್ ಸೃಷ್ಟಿಯಾಗ್ಬೋದು. ನಮ್ ಜೊತೆ ಹೆಣ್ಮಕ್ಳ ಜೊತೆ ಆಟ ಆಡ್ತಾ ಇದ್ದೀರಿ. ದೇಶ ಭೂಮಿ ನಿಂತಿರುವುದೇ ಹೆಣ್ಮಕ್ಳ ಮೇಲೆ ಅಂತ ಹೇಳ್ತೀವಿ. ಹೆಣ್ಮಕ್ಳನ್ನ ಈ ರೀತಿ ಕಿರುಕುಳ ನೀಡ್ತಾ ಇದ್ರೆ ಹೆಣ್ಣನ್ನ ಹೇಗೆ ನೀವು ಮುಂದ್ ತರ್ತೀರಿ? ಈ ಪ್ರಪಂಚವನ್ನ ಹೆಂಗ್ ಮುಂದುವರಿಸ್ತೀರಿ? ಹೆಣ್ ನಮ್ ಜೊತೆ ಆಟ ಆಡ್ಬೇಡ್ರಿ, ಹೆಣ್ಮಕ್ಳ ಜೊತೆ ಆಟ ಆಡ್ಬೇಡ್ರಿ. ಶಿಕ್ಷಣವನ್ನ ನಂಬಿರುವಂತವರು ನಾವು ಶಿಕ್ಷಣವನ್ನ ತೊರೆದು ನಿಮ್ಮ ಜೊತೆ ವಿರುದ್ಧವಾಗಿ ನಿಲ್ಲೋ ಪರಿಸ್ಥಿತಿಯನ್ನ, ಸಿಚುವೇಶನ್ ಸೃಷ್ಟಿ ಮಾಡ್ಬೇಡ್ರಿ. ಎರಡ್ ಸಾವಿರದ ಒಂಬೈನೂರ ಎಪ್ಪತ್ತಾರು ಪ್ರಕರಣಗಳನ್ನ ಸೃಷ್ಟಿಯಾಗಿರುವಂತದ್ದು ಬೆಳಕಿಗೆ ಬಂದಿರುವಂತದ್ದು. ಇತ್ತೀಚೆಗೆ ಇನ್ನೂ ಅದು ಬಂದಿಲ್ಲ ಅಂದ್ರೆ ಇನ್ನು ಎಷ್ಟು ಪ್ರಕರಣಗಳು ಸೃಷ್ಟಿಯಾಗ್ತಿದ್ವೋ, ಎಷ್ಟು ಹೆಣ್ಮಕ್ಳ ಜೀವನದಲ್ಲಿ ಆಟ ಆಡ್ತಿದ್ರೋ ಏನೋ. ಇಷ್ಟು ಬಂದಿರುವುದು ಒಳ್ಳೆಯದು. ಇನ್ನು ಇದನ್ನ ಕಡಿತಗೊಳಿಸ್ಬೇಕು. ಅವರನ್ನ ಪಕ್ಷದಿಂದ ಅಷ್ಟೇ ಅಲ್ಲ, ದೇಶದಿಂದ ಗಡಿಪಾರ ಮಾಡ್ಬೇಕು. ಇಂತಹ ಮಹಾನ್ ವ್ಯಕ್ತಿಗಳನ್ನ ನಮ್ ದೇಶದಲ್ಲಿ ಸೃಷ್ಟಿ ಮಾಡ್ತಿದೀವಿ ಅಂದ್ರೆ ನಾವ್ ಎಂತಹ ಜನರನ್ನ ಆಯ್ಕೆ ಮಾಡ್ತಿದೀವಿ, ಎಂತ ರಾಜಕೀಯ ವ್ಯವಸ್ಥೆಯನ್ನ ಸೃಷ್ಟಿ ಮಾಡ್ತಿದೀವಿ ಅನ್ನೋದು ಎಲ್ಲ ಅರ್ಹ ಮತದಾರರು ತಿಳ್ಕೋಬೇಕು. ಇಂಥ ಪ್ರಕರಣಗಳನ್ನ ಕಡಿವಾಣ ಹಾಕ್ಬೇಕು. ಶಿಕ್ಷಣವಂತರಾದಂತ ಎಲ್ಲ ಮಹಿಳೆಯರು ಸಹ ಇದ್ರ ವಿರುದ್ಧವಾಗಿ ಕೈಗೊಳ್ಬೇಕು ಅನ್ನೋದೇ. ಮಂತ್ರಿಯವರೇ, ಈ ಪ್ರಜ್ವಲ್ ರೇವಣ್ಣನವರ ಪರವಾಗಿ ಮತ ಹಾಕ್ರಿ ಅಂತ ಬೇಡ್ಕೋತಿರಲ್ಲ, ಅವ್ರು ಇಂತಹ ದಾಳಿಕೋರ ಪ್ರಕರಣದಲ್ಲಿ ಸಿಲುಕಿದ್ದಾರೆ. ಇವರನ್ನ ಇಂತಹ ವ್ಯಕ್ತಿಗಳನ್ನ ಆಯ್ಕೆ ಮಾಡಂತ ಹೇಗ್ ಹೇಳ್ತೀರಿ? ಇಂತಹ ವ್ಯಕ್ತಿಗಳನ್ನ ಪಕ್ಷದಿಂದ ಹೊರಗಿಡುವ ಬದಲು ದೇಶದಿಂದನೇ ಹೊರಗಾಕ್ಬೇಕು. ಅವರ ಕುಟುಂಬದ ಸಮೇತವಾಗಿ ಹೊರಗೆ ಹಾಕ್ಬೇಕು. ಅವರ ತಾಯಿಯವರು ಏನೋ ಒಂದು ಕಾರಿನ ಪ್ರಕರಣದಲ್ಲಿ ಎರಡ್ನೂರು ಎರಡು ಕೋಟಿಯ ಆ ಎರಡು ಕೋಟಿ ದಂಡವನ್ನು ವಿಧಿಸಿದರಂತೆ. ಅಂತಹ ಒಂದು ಕಾರಿಗೆ ಕೊಡುವಷ್ಟು ಬೆಲೆಗೆ ಒಂದು ಹೆಣ್ಣಿಗೆ ಕೊಟ್ರೆ ನಮ್ ದೇಶದಲ್ಲಿ ಇಂತಹ ಪ್ರಕರಣಗಳು ನಡೆಯಲ್ಲ. ಮೊದಲು ಅವರು ಕುಟುಂಬದವರೇ ತಿಳ್ಕೋಬೇಕು ಹೆಣ್ಣಿನ ಬೆಲೆಯನ್ನ. ಇಂತಹ ಎರಡು ಸಾವಿರದ ಒಂಬೈನೂರ ಎಪ್ಪತ್ತಾರು ಪ್ರಕರಣಗಳು ಅವರ ಕುಟುಂಬದಲ್ಲಿಯೇ ಕಂಡು ಬಂದಿರುವಂತಹ ಪ್ರಕರಣಗಳಾಗಿದ್ದು, ಇವು ಪ್ರಕರಣಗಳನ್ನ ಕಡಿವಾಣ ಹಾಕ್ಬೇಕಾಗಿರುವಂತದ್ದು ನಮ್ಮೆಲ್ಲರ ಕೆಲಸ, ಮಾನ್ಯ ಪ್ರಧಾನಿಯವರ ಕೆಲಸನೂ ಸಹ.
ಎರಡು ಸಾವಿರದ ಇನ್ನೂರ ಮೂವತ್ತೆಂಟು ಬೂತ್ಗಳಲ್ಲಿ ನಾವು ಬೂತ್ ಕಮಿಟಿ ಮಾಡಿಕೊಂಡಿದ್ದೇವೆ. ಯಾವ ರಾಷ್ಟ್ರೀಯ ಪಕ್ಷಗಳಿಂದ ಇಷ್ಟು ಬೂತ್ ಕಮಿಟಿಗಳು ಆಗಿಲ್ಲ. ರಾಷ್ಟ್ರಭಕ್ತರ ಬಳಗದ ವತಿಯಿಂದ ಈ ಕಾರ್ಯ ಆಗಿದೆ. ಬಳಗಕ್ಕೆ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ ಎಂದು ಕೆಎಸ್ ಈಶ್ವರಪ್ಪ ಅವರು ಹೇಳಿದರು.
ಸರ್, ಈಗ ಎರಡು ಸಾವಿರದ ಇನ್ನೂರ ಮೂವತ್ತೆಂಟು ಬೂತಲ್ಲಿ ನಮ್ಮ ಬೂತ್ ಕಮಿಟಿಗಳು ನಾವು ಮಾಡ್ಕೊಂಡಿದ್ದೀವಿ. ನಾವೊಬ್ಬರೇ ಮಾಡ್ಕೊಂಡಿರೋದು, ಕಾಂಗ್ರೆಸ್ಸಿಂದನೂ ಆಗಿಲ್ಲ, ಬಿ ಜೆ ಪಿಯಿಂದನೂ ಆಗಿಲ್ಲ. ಎಲ್ಲಿ ಅನೇಕರು ಹೇಳ್ತಿದ್ರು ಒಂದು ಇಪ್ಪತ್ತೈದು ಸಾವಿರ ಓಟ್ ತೊಗೊಂಡ್ರೆ ಹೆಚ್ಚು ಈಶ್ವರಪ್ಪ ಅಂತಿದ್ರು. ಎಲ್ಲ ಕಡೆ ಬೂತ್ ಕಮಿಟಿ ಮಾಡಿರೋಂಥ ಒಂದೇ ತಂಡ ರಾಷ್ಟ್ರಭಕ್ತ ಬಳಗ. ನಾನು ಹೆಮ್ಮೆಯಿಂದ ಹೇಳ್ಕೊತಿದ್ದೀನಿ. ಪ್ರತಿ ಮನೆ ಮನೆಗೂ ಈಗಾಗಲೇ ನಮ್ಮ ಕಾರ್ಯಕರ್ತರು ಭೇಟಿ ಮಾಡಿ ಬಂದಿದ್ದಾರೆ. ನನ್ನ ಕ್ರಮ ಸಂಖ್ಯೆ ಎಂಟು, ನನ್ನ ಚುನಾವಣೆ ಚಿಹ್ನೆ ಕಬ್ಬು ಹಿಡಿದಂಥ ರೈತ, ಇದೆಲ್ಲ ಮನೆಗೂ ಕೂಡ ಈಗಾಗಲೇ ಪ್ರಚಾರ ಮಾಡಾಗಿದೆ. ಸಾಮಾನ್ಯರು ನಾವು ಯಾರನ್ನೂ ಅನೇಕರು ನಾವು ಮಾತಾಡ್ಸೋಕ್ಕೂ ಹೋಗಿಲ್ಲ, ಅವರಾಗ ಅವರ ತೀರ್ಮಾನ ಮಾಡಿದರೆ ನಾವು ಈ ಸರಿ ಈಶ್ವರಪ್ಪನ ಗೆಲ್ಲಿಸ್ತೇವೆ, ಹಿಂದುತ್ವವಾದವನ್ನು ಗೆಲ್ಲಿಸ್ತೇವೆ, ಅವ್ರಿಗೆ ಅನ್ಯಾಯ ಆಗಿದೆ, ಅವರವರೇ ಮಾತಾಡ್ಕೊಂಡು ತೀರ್ಮಾನ ಮಾಡಿ ಬಿ ಜೆ ಪಿಯಿಂದ ರಾಘವೇಂದ್ರನ್ ಸೋಲಿಸ್ತೇವೆ. ಅದೇ ರೀತಿ ಯಾರು ಕಾಂಗ್ರೆಸ್ನವ್ರು ಹೇಳ್ತಾರೆ, ಏನು ಹೇಳ್ತಾರೆ, ಗೀತಾ ಶಿವರಾಜ್ ಕುಮಾರ್ಗೂ ಯಡಿಯೂರಪ್ಪನವ್ರಿಗೂ ಹೊಂದಾಣಿಕೆ ಆಗಿದೆ, ಚುನಾವಣಾ ಹೊಂದಾಣಿಕೆ, ಹಾಗಾಗಿ ನಾವು ಯಾವ ಕಾರಣಕ್ಕೂ ಕೂಡ ಕಾಂಗ್ರೆಸ್ ಅಭ್ಯರ್ಥಿಗೆ ಓಟ್ ಕೊಡಲ್ಲ, ರಾಘವೇಂದ್ರಗೆ ಓಟ್ ಕೊಡೋಕ್ಕೆ ಮನಸ್ಸಿಲ್ಲ, ಹಾಗಾಗಿ ನಾವು ನಿಮಗೆ ಓಟ್ ಕೊಡ್ತೀವಿ ಅಂತ ಕಾಂಗ್ರೆಸ್ಸಿಗರು ಹೇಳ್ತಾರೆ. ಜೆ ಡಿ ಎಸ್ನವ್ರು ನೇರವಾಗಿ ಚುನಾವಣಾ ಪ್ರಚಾರಕ್ಕೆ ಇಳಿದ್ಬಿಟ್ಟಿದ್ದಾರೆ ಅನೇಕ ಕಡೆ. ಭಾರತೀಯ ಜನತಾ ಪಾರ್ಟಿ ಅರವತ್ತೆಪ್ಪತ್ತು ಪರ್ಸೆಂಟ್ ಜನ ನಮ್ಮ ಕಾರ್ಯಕರ್ತರು ನಮ್ಮ ಜೊತೆಗಿದ್ದಾರೆ. ಶ್ರೀಸಾಮಾನ್ಯ ಯಾವುದೂ ಪಕ್ಷದಲ್ಲಿರೋನು ಅವನು ತೀರ್ಮಾನ ಮಾಡಿದ್ದಾನೆ, ನಾವು ಈಶ್ವರಪ್ಪನ ಗೆಲ್ಲಿಸ್ತೀವಿ ಅಂತ.
ಈಗ ಬೈಂದೂರಲ್ಲಿ ಇಷ್ಟು ದೊಡ್ಡ ಜನ ಸಂಖ್ಯೆ ಸೇರಿದ್ದಾರೆ, ನಿಮ್ಮ ಇದೇನು ಜನರಿಗೆ ಮಾಹಿತಿ ಏನು?
ನಾನಿಲ್ಲಿ ಬರ್ಬೇಕಾದ್ರೆ, ಬೈಂದೂರಿಗೆ ಬರಬೇಕಾದ್ರೆ ಇರು ಸೇರ್ತಾರೆ ಒಂದು ಸ್ವಲ್ಪ ಜನ ಅಂತ ಅಂದ್ಕೊಂಡಿದ್ದೆ. ಒಂದು ರೀತಿಯ ಜನಸಾಗರವೇ ನಾವು ನೋಡ್ಬಿಟ್ಟೆ ನಾನು. ಇಂಥ ಜನಸಾಗರ ನೋಡಿದ್ದು ತುಂಬ ಸಂತೋಷ ಆಗಿದೆ. ಇದರ ಅರ್ಥ ಅವರೆಲ್ಲರೂ ಕೂಡ ಮನೆ ಮನೆಗೆ ಹೋಗಿ ಅವರೇ ಹೋಗಿ ಚುನಾವಣೆಯಲ್ಲಿ ಈಶ್ವರಪ್ಪನ ಗೆಲ್ಲಿಸ್ತೀವಿ ಅಂತ ತೀರ್ಮಾನ ಮಾಡ್ಕೊಂಡು ಹೋಗ್ಯಾರೆ, ಪ್ರತಿಜ್ಞೆ ಮಾಡ್ಕೊಂಡು ಹೋಗ್ಯಾರೆ.
ಈಗ ಶ್ರೀಧರ್ ಬಿಜೂರು ಯಾಕೆ ಅರ್ಧಿಗೆ ಕೈ ಕೊಟ್ಟು ಹೋದ್ರು?
ಅವರಿಗೆ ಕೇಳಿ ಸರ್, ನನಗೇನು ಗೊತ್ತು ಸರ್, ನನ್ನ ಹತ್ರ ಯಾಕೆ ಬಂದರು ಅವರು
ಅಲ್ಲ, ಈಶ್ವರಪ್ಪನವರು ಏನು ಮುನಿಸಿಂದ ಅವರು ಆಚೆಗೆ ಹೋದ್ರ?
ನನಗೆ ಗೊತ್ತಿಲ್ಲ. ನನಗೆ ಅವ್ರು ನಾನು ನೋಡಿ ಅವ್
ಅಲ್ಲಲ್ಲ, ಅವ್ರು ಹೇಳ ಅವರ ಅವರ ಆರೋಪ ಅಂತ ಹೇಳಿದ್ರೆ ಇವರು ಬಿಜೆಪಿಯಿಂದ ಕಾಂಗ್ರೆಸ್ಸಿನ ಇದು ಮತ ಕೇಳ್ತಾ ಇಲ್ಲ, ಬಿಜೆಪಿ ಕೇಳ್ತಾ ಇದ್ರು, ಅದು ನಮಗೆ ಇದಾಗ್ತಿತ್ತು. ಇವರು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಕಾಂಗ್ರೆಸ್ ಜೊತೆಗೆ ಅಂತೇಳಿ ಶ್ರೀಧರ್ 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 ಬಿಜೂರು ಆರೋಪ.
ಈಗ ಯಾರಿಗೆ ಜಾಸ್ತಿ ಬೈದಿದ್ದು ನಾನು? ನ ಅವ್ರು ಮಾಡ್ಕೊಳ್ಳಪ್ಪ ಆರೋಪ ಮಾಡೋದಕ್ಕೆ, ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಹೋಗೋಕ್ಕೆ, ಆ ಪಕ್ಷದಿಂದ ನಮಗೆ ಬರೋಕ್ಕೆ ಏನಾರು ಒಂದು ಕಾರಣ ಬೇಕೇ ಬೇಕು, ಏನೋ ಒಂದು ಹೇಳ್ಕೊತಾರೆ ಅವರು. ನಾನು ಶ್ರೀಧರ್ ಬಿಜೂರವರು ಸಾಕಷ್ಟು ನನ್ನ ಜೊತೆ ಕೆಲಸ ಮಾಡಿದ್ದಾರೆ ಮಾಡಿದ್ದಾರೆ ಅವ್ರು ಮಾಗಿ ಇಷ್ಟೊಂದು ಜನ ಸೇರೋಕ್ಕೆ ಒಂದು ಕಾರಣ, ಅವರು ಒಂದು ಕಾರಣವೇ. ಯಾವ ಕಾರಣಕ್ಕೆ ಅವ್ರು ಹೋದರು ಅನ್ನೋದನ್ನು ಒಂದು ರೀಸನ್ ಕೊಟ್ಟಿದ್ದಾರೆ. ಆ ರೀಸನ್ ಅಲ್ಲ. ಇವಾಗ ನಾನು ಭಾಷಣ ಮಾಡಿದ್ನಲ್ಲ, ಯಾರಿಗೆ ಭಾಷಣ ಬೈದಿದ್ದು ಜಾಸ್ತಿ? ಹಿಂದುತ್ವವನ್ನು ಹಾಳು ಮಾಡ್ತಿರೋದೇ ಕಾಂಗ್ರೆಸ್ಸು. ಅನ್ ಏ ಸುಮ್ಮರು ಅಂಥ ಕಾಂಗ್ರೆಸ್ಸನ್ನು ನಿರ್ನಾಮ ಮಾಡಬೇಕು ಅಂತ ಮೋದಿ ಅಪೇಕ್ಷೆ ಪಟ್ಟಿದ್ದಾರೆ. ಮೋದಿಗೋಸ್ಕರ ನಾನು ಕೆಲಸ ಮಾಡ್ತಿದ್ದೀನಿ, ಮೋದಿಗೋಸ್ಕರ ಕಾಂಗ್ರೆಸ್ ನಿರ್ನಾಮ ಮಾಡ್ತೀನಿ ಅನ್ನೋ ಅಂಶವನ್ನು ನಾನು ಈ ಸಭೆ ಭಾಷಣ ಮಾಡಿದ್ದೀನಿ.
ಹಾಗಾಗಿ ಅವರು ಪಾಪ ಒಂದು ಏನು ಹೋಗೋಕ್ಕೇನೋ ಒಂದು ಕಾರಣ ಬೇಕಿತ್ತು, ಆ ಮಾತು ಹೇಳಿದ್ದಾರೆ. ಅದು ಸುಳ್ಳು, ನೂರಕ್ಕೆ ನೂರು ಸುಳ್ಳು. ಆದರೂ ಕೂಡ ನಾನು ಗೆಲ್ಲೋದು ಅವ್ರಿಗೆ ಆಸೆ ಇದೆ, ನನಗೆ ಗೊತ್ತು. ಹಿಂದುತ್ವವನ್ನು ಉಳಿಸೋದು ನಾನೇ, ಯಾಕೆಂದ್ರೆ ನನ್ನ ಹತ್ರ ನೂರು ಸಾರಿ ಮಾತಾಡಿದ್ದಾರೆ. ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಯಡಿಯೂರಪ್ಪನವರು ಅವ್ರ ಕುಟುಂಬದವ್ರು ಹಾಳು ಮಾಡ್ತಾ ಇದ್ದಾರೆ ಹಿಂದುತ್ವವನ್ನು, ಯಾವ ಕಾರಣಕ್ಕೂ ಅವ್ರ ಜೊತೆಗೆ ಇರಲ್ಲ ಅಂತ ಹೇಳಿದರು. ಈಗ ಏನೋ ಒಂದು ಕಾರಣ ಕೊಟ್ಟು ಹೋಗಿ ನಾನು ಅದಕ್ಕೆ ಹೇಳ್ದಲ್ಲ, ನನ್ನ ಇಲ್ಲಿ ರಾಷ್ಟ್ರಭಕ್ತ ಬಳಗ ಬೆಳೆದ ಆರಂಭದಲ್ಲಿ ಅವರು ಕೈ ತೊಗೊಂಡ್ರು. ಆ ನಂತರ ಅವ್ರಿಗೇನೋ ಬೇಸರ ಆಯಿತು, ಯಾಕೆ ಹೋದ್ರು ಅನ್ನೋದು ಗೊತ್ತಿಲ್ಲ.
ಈಗ ಎನ್ ಡಿ ಎ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಅವ್ರ ಬಗ್ಗೆ ದೊಡ್ಡ ಆರೋಪ ಕೇಳಿ ಬರ್ತಾ ಉಂಟು.
ಅದು ದರಿದ್ರ ಸಬ್ಜೆಕ್ಟ್ ರೀ, ಯಾಕೆ ಮಾತಾಡೋಣ ಅಂತ ಮಾತಾಡಿದ್ರೆ ನಮ್ಮ ಬಾಯ ಹುಳ ಬೀಳ್ತವೆ.
ಅಲ್ಲಲ್ಲ, ಮಾತೆಯವರ ಮಾನ ಬೀದಿಗೆ ಹ- ಹರಾಜು ಹಾಕಿದ್ದಾರೆ.
ಹಿನ್ನಡೆ ಆಗ್ತದ ಅಂತ ಹೇಳಿ
ಯಾರ ಮಾನ?
ಮಾತೆಯವರ ಮಾನ ಬೀದಿಗೆ ಹರಾಜ ಹರಾಜು ಹಾಕಿದ್ದಾರೆ.
ಅದಕ್ಕೆ ನಾನು ಹೇಳಿದ ಮಾ ನೋ, ಇವರು ದುಶ್ಯಾಸನ ಹಂಗೆ ಮಾಡ್ದ ಅಂತ ಅಂದ್ಕೊಂಡು ಮಾತೆಯವ್ರ ಮಾನ ಹಾರತ್ತೇನು?
ಅದರಲ್ಲಿ
ದುಶ್ಯಾಸನ ಹೆಣ್ಮಕ್ಳನ್ನ ಹಾಳು ಮಾಡೋಂಥ ಪ್ರಯತ್ನ ನಡೆಸ್ದ, ಕೊನೆ ಹಾಳಾಗಿದ್ದಾರು ದುಶ್ಯಾಸನ ವಿನಃ ಅವರೆಲ್ಲರೂ ಕೂಡ ನಾವು ಸೀತೆ, ಸಾವಿತ್ರಿ, ದ್ರೌಪದಿ ಅಂತ ಅವ್ರು ಪೂಜೆ ಮಾಡ್ತೀವಿ. ಅವ್ರ ಮಾನ ಹರಾಜಾಗಿಲ್ಲ. ಯಾರು ಮಾನ ಹರಾಜಾಗಬೇಕು ಅಂತ ಪ್ರಯತ್ನ ಮಾಡಿದಾರೋ ಅವನಿಗೆ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ, ದೇಶದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚೀಥು ಅಂತಾರೆ ವಿನಃ ಹೆಣ್ಮಕ್ಳಿಗೆ ಅನ್ನಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಿರೋದು, ಈ ದೇಶ ಸ್ತ್ರೀಗಳಿಗೆ ಗೌರವ ಕೊಟ್ಕೊಂಬಂದಿರೋ ದೇಶ, ಹೆಣ್ಮಕ್ಳಿಗೆ ಪೂಜೆ ಮಾಡ್ತಿರೋ ದೇಶ. ಈ ರೀತಿ ದುರುಪಯೋಗ ಮಾಡ್ಕೊಂಡಿರೋರನ್ನ ಅವ್ರು ಏನು ಅನುಭವಿಸ್ಬೇಕು ಅನುಭವಿಸ್ತಾರೆ.
ಸರ್, ಈಗ ಕಾಂತೇಶ್ ಅವರು ಕೂಡ ಆ ಮಾನಹಾನಿಕರ ವಿಡಿಯೋ ಪ್ರಕಟ ಮಾಡಬಾರ್ದು ಅಂತ ಸ್ಟೇ ತಂದಿದ್ದಾರೆ ಅಂತ ಹೇಳಿ ಒಂದು
ಇದೇನಾಗಿದೆ, ಚುನಾವಣೆ ಚುನಾವಣಾ ಸಂದರ್ಭದಲ್ಲಿ ಹೇಗಾರೂ ಮಾಡಿಗೆ ನಮ್ಮನ್ನು ಹಿಂದೆ ಸರಿಸಬೇಕು, ನಮ್ಗೆ ಅಪಮಾನ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ಇದು ಒಂದು ಕುತಂತ್ರ ರಾಜಕಾರಣ. ಹಾಗಾಗಿ ಈ ಕುತಂತ್ರ ರಾಜಕಾರಣಕ್ಕೆ ನಮ್ಮ ಯಾರು ಯಾವ ರೀತಿ ವಾಪಸ್ ಕೊಡಬೇಕು ಉತ್ತರ, ಅದಕ್ಕೋಸ್ಕರ ಸ್ಟೇ ಕೊಟ್ಕೊಂಡಿದ್ದೀವಿ, ಬೇರೆ ಇನ್ನೇನೂ ಇಲ್ಲ.
ಈಗ ಬಿಜೆಪಿಯವರು ಬೈಂದೂರನ್ನ ಸಮೃದ್ಧ ಬೈಂದೂರು, ಕೊಲ್ಲೂರು ಕಾರಿಡಾರ್ ಮತ್ತೆ ಪ್ರವಾಸೋದ್ಯಮಕ್ಕೆ ಉತ್ತೇಜನ ಕೊಟ್ಟು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿದ್ರು. ಅದು ನಿಮ್ಮ ಪ್ರಕಾರ ಯಾವ ರೀತಿ ಅಭಿವೃದ್ಧಿ ಮಾಡ್ಬೋದು?
ನೋಡಿ, ಕೇಂದ್ರ ಸರ್ಕಾರ ಪ್ರವಾಸೋದ್ಯಮಕ್ಕೆ ಅತಿ ಹೆಚ್ಚು ಹಣ ಇಟ್ಟಿದೆ. ನಾನು ಕೇಂದ್ರ ಸರ್ಕಾರದ ಆ ಒಂದು ಬಜೆಟ್ ನೋಡ್ತಿದ್ದಂಗೆ ತುಂಬ ಸಂತೋಷ ಆಯಿತು. ಈ ಕರಾವಳಿ ಭಾಗ ವಿಶೇಷವಾಗಿ ಪ್ರವಾಸೋದ್ಯಮಕ್ಕೆ ಹೆಚ್ಚು ಗೌರವ ಕೊಡ್ತಾರಂಥ ವ್ಯವಸ್ಥೆ. ಈ ಹಣವನ್ನು ನಾನು ಎಂ ಪಿ ಆಗ್ತಿದ್ದಂಗೆ ಅಲ್ಲಿ ಸಂಬಂಧಪಟ್ಟ ಮಂತ್ರಿನ ಈ ಜಿಲ್ಲೆಗೆ ಕರ್ಕೊಂಬರ್ತೀನಿ. ಎಲ್ಲೆಲ್ಲಿ ಅಭಿವೃದ್ಧಿ ಆಗಬೇಕು ಅನ್ನೋಂಥ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಕೂತು ಹಿಂದೆಷ್ಟು ಹಿಂದೆಂದೂ ಅಭಿವೃದ್ಧಿ ಆಗಬಾರ್ದು. ದುಡ್ಡಿದೆ ಕೇಂದ್ರ ಸರ್ಕಾರ ಪ್ರವಾಸೋದ್ಯಮಕ್ಕೆ ಇಟ್ಟಿದೆ, ನನ್ನ ಜೋಬಿಂದಲ್ಲ. ಇದನ್ನು ಬೈಂದೂರು ಮತ್ತು ಈ ಸುತ್ತಮುತ್ತಲ ಭಾಗವನ್ನು ಎಷ್ಟರ ಮಟ್ಟಿಗೆ ಅಭಿವೃದ್ಧಿ ಮಾಡೋಕ್ಕೆ ಸಾಧ್ಯ ಅಷ್ಟು ಮಾಡ್ತೇನೆ, ಬಿಡಲ್ಲ.
ಮೀನುಗಾರರ ಸಮಸ್ಯೆ ಇನ್ನೂ ಮುಗುದಿಲ್ಲ.
ಸರ್. ನಾನು ಹೇಳ್ತೀನಲ್ಲ, ಇಲ್ಲಿ ಎಂ ಪಿ ಎಷ್ಟು ಸರಿ ಗೆದ್ದರು? ನಾನು ಯಾರ ಬಗ್ಗೆನೂ ಟೀಕೆ ಮಾಡೋಕ್ಕೆ ಇಷ್ಟಪಡಲ್ಲ. ನಾನು ವ್ಯಕ್ತಿ ಬಗ್ಗೆ ಹೇಳ್ತಿಲ್ಲ, ಸ್ಥಾನದ ಬಗ್ಗೆ ಹೇಳ್ತಿರೋದು. ಅವ್ರಿಗೆ ಗೊತ್ತಿಲ್ವ ಮೀನುಗಾರ ಸಮಸ್ಯೆ? ಮೀನುಗಾರ ಸಮಸ್ಯೆ ಗೊತ್ತಿದ್ರು ಕೂಡ ಯಾಕೆ ಅದ್ರ ಬಗ್ಗೆ ಅಟೆಂಡ್ ಆಗಲಿಲ್ಲ? ಈ ಚುನಾವಣೆಯಲ್ಲಿ ಅವರು ಮೀನುಗಾರನ ತಾತ್ಸಾರ ಮಾಡಿದ್ದಕ್ಕೋಸ್ಕರ ಅತಿ ಹೆಚ್ಚು ಮೀನುಗಾರರು ನನಗೆ ಗೆಲ್ಲಿಸ್ತಾರೆ ವಿಶ್ವಾಸ ನನಗಿದೆ.
ಅಷ್ಟಕ್ಕೆ ನಾನು ಬಿಡಲ್ಲ. ಅವ್ರ ಋಣವನ್ನು ತೀರ್ಸೋದಕ್ಕೆ ಬರೋ ಐದು ವರ್ಷದಲ್ಲಿ ಖಂಡಿತ ಪ್ರಯತ್ನ ಮಾಡ್ತೀನಿ. ಅವ್ರ ಋಣ ತೀರಿಸ್ತೀನಿ, ಮೀನುಗಾರರ ಅಭಿವೃದ್ಧಿ ನಾನು ಮಾಡಿಸ್ತೀನಿ.
ಕೇಂದ್ರ ಸರ್ಕಾರ ಅಂಬೇಡ್ಕರ್ ಬರೆದ ಸಂವಿಧಾನಕ್ಕೆ ಅಪಮಾನ ಮಾಡಿದೆ, ರಾಜ್ಯಗಳಿಗೆ ಪರಿಹಾರ ನೀಡಲು ಮಲತಾಯಿ ಧೋರಣೆಯನ್ನು ತೋರಿಸ್ತಾ ಇದೆ. ಅತಿವೃಷ್ಟಿ ಅನಾವೃಷ್ಟಿಯಾದಾಗ ಪರಿಹಾರ ನೀಡೋದು ಅವರ ಕರ್ತವ್ಯ ಅಲ್ವಾ ಎಂದು ಸಚಿವ ಮುನಿಯಪ್ಪ ಬೀದರ್ನಲ್ಲಿ ಕೇಂದ್ರದ ವಿರುದ್ಧ ಕಿಡಿಕಾರಿ ಅಭ್ಯರ್ಥಿ ಸಾಗರ್ ಖಂಡ್ರೆ ಪರ ಮತವನ್ನ ಯಾಚಿಸಿದರು.
ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆದಾಗಿನಿಂದ ಅವ್ರ ಹತ್ರ ಕೆಲಸ ಕಾರ್ಯಗಳು ನಾನು ಹೋಗ್ತಾ ಇದ್ದೆ. ಬಹಳ ಡಿಸಿಪ್ಲಿನ್ ಅವರು, ಏನನ್ನ ಹೇಳಿದರೆ ಮಾಡಿಬಿಡ್ತಾರೆ. ಅಂಥವರ ಕುಟುಂಬಕ್ಕೆ ಇವತ್ತು ಈ ಸೀಟನ್ನು ಕೊಟ್ಟಿರೋದಕ್ಕೆ ನಾನು ಸ್ವಯಂ ಪ್ರೇರಿತನಾಗಿ ಈ ಭಾಗದ ಎಲ್ಲ ಮತ ಬಾಂಧವರನ್ನು, ವಿಶೇಷವಾಗಿ ಪರಿಶಿಷ್ಟ ವರ್ಗ ಬುಡಕಟ್ಟಿನವರು, ಯಾಕಂದರೆ ನಮಗೆ ಕಳ್ಕೊಂಡಂಥ ಸೀಟು ಲೋಕಸಭಾ ಸೀಟು ಈ ಭಾಗದಲ್ಲಿ ಆ ಸೀಟು ಉಳಿಯೋಕ್ಕೆ ಕಾರಣಭೂತರಾದಂಥವರು ನಮ್ಮ ಭೀಮಣ್ಣ ಖಂಡ್ರೆಯವರು. ಅವ್ರನ್ನ ಯಾವತ್ತೂ ಕೂಡ ನಾನು ಮರೆಯೋಕ್ಕಾಗಲ್ಲ. ಅವರ ಕುಟುಂಬದ ಅವರ ಮೊಮ್ಮಗ ಇವತ್ತು ಈ ಭಾಗದಲ್ಲಿ ಕಂಟೆಸ್ಟ್ ಮಾಡಿದ್ದಾರೆ ಅಂದಾಗ ನಾವೆಲ್ಲರೂ ಒಟ್ಟಿಗೆ ಕೆಲಸ ಮಾಡಬೇಕು, ಅವ್ರನ್ನ ಗೆಲ್ಲಿಸ್ಕೊಳ್ಬೇಕು, ಆಗ ನಮ್ಮ ಋಣ ತೀರಿಸ್ದಂಗೆ ಆಗ್ತದೆ ಅಂತೂ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ಬಂದಿದ್ದೀನಿ. ಪಕ್ಷ ಒಂದು ಕಡೆ, ನಾವೆಲ್ಲರೂ ಕೂಡ ಪರಿಶಿಷ್ಟ ವರ್ಗ ಬುಡಕಟ್ಟಿನವರೆಲ್ಲರೂ ಕೂಡ ಆ ಕುಟುಂಬಕ್ಕೆ ಅವ್ರು ಮಾಡಿರೋ ಸಹಾಯ, ಪಕ್ಷಕ್ಕೆ ಮಾಡಿರೋ ಸಹಾಯ, ಅವರು ಮಿನಿಸ್ಟರ್ ಆಗಿರುವಂಥ ಒಳ್ಳೆ ಕೆಲಸಗಳನ್ನು ನಾವು ನೆನಪು ಮಾಡಿಕೊಂಡು ಇದರ ಲೋಕಸಭಾ ಕ್ಷೇತ್ರದ ಚಿಂಚೋಳಿ ಮತ್ತು ಆಳಂದ ಸೇರಿ ಎಲ್ಲ ಮತಬಾಂಧವರಲ್ಲಿ ನಾನು ಮನವಿ ಮಾಡ್ತೀನಿ. ಒಬ್ಬ ಉತ್ತಮವಾದಂಥ ವ್ಯಕ್ತಿಯನ್ನು ಅಭ್ಯರ್ಥಿ ಮಾಡಿದ್ದೀವಿ, ಅವರಿಗೆ ತಮ್ಮ ಆಶೀರ್ವಾದ ಇರಲಿ. ಮತ್ತು ಮತಬಾಂಧವರಲ್ಲಿ ನಾನು ಮನವಿ ಮಾಡ್ತೀನಿ, ಆ ಯುವಕನಿಗೆ ಆಶೀರ್ವಾದ ಮಾಡಿ ಜಯಶೀಲರನ್ನಾಗಿ ಮಾಡೋದ್ರ ಮುಖಾಂತರ ಈ ಭಾಗದ ಅಭಿವೃದ್ಧಿಗಳಿಗೆ, ಸರ್ವತೋಮುಖ ಅಭಿವೃದ್ಧಿಗೆ ಅನುಕೂಲ ಆಗ್ತದೆ. ಕಾಂಗ್ರೆಸ್ ಪಕ್ಷಕ್ಕೆ, ಹಸ್ತದ ಗುರುತಿಗೆ, ಸಾಗರ್ ಖಂಡ್ರೆಯವರಿಗೆ ಆಶೀರ್ವಾದ ಮಾಡಬೇಕಂತ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ. ಅತಿವೃಷ್ಟಿ ಆಗಲಿ, ಅನಿವೃಷ್ಟಿ ಅನಾವೃಷ್ಟಿ ಆಗಲಿ, ಆ ರಾಜ್ಯಗಳನ್ನು ಜವಾಬ್ದಾರಿ ತೆಗೆದುಕೊಂಡು ಅದನ್ನು ಕಾಪಾಡಬೇಕಾಗಿರೋ ಕೆಲಸ ಭಾರತ ಸರ್ಕಾರಕ್ಕಿರ್ತದೆ. ಭಾರತ ಸರ್ಕಾರದಲ್ಲಿ ಯಾವ ಪಕ್ಷ ಅಧಿಕಾರ ಮಾಡ್ತಾ ಇರೋದು ಅಂತಿಲ್ಲ. ಸ್ವತಂತ್ರ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅನಾವೃಷ್ಟಿ ಆದಂಥ ಕಾಲದಲ್ಲಿ ಬರ ಪರಿಹಾರಕ್ಕೆ ಬಿ ಜೆ ಪಿ ಸರ್ಕಾರ ದುಡ್ಡು ಕೊಡಲಿಲ್ಲ ಅಂದರೆ ಇದು ಮೊಟ್ಟ ಮೊದಲ ಬಾರಿಗೆ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನಕ್ಕೆ ಅಪಮಾನ ಮಾಡಿದಂತಾಗಿದೆ. ವ್ಯವಸ್ಥೆಯಲ್ಲಿ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಬೇಕು. ರಾಜಕೀಯ ಭಿನ್ನವಾಗಿರ್ತದೆ, ಆದರೆ ಕಷ್ಟ ಸುಖಕ್ಕೆ ರಾಜ್ಯಗಳನ್ನು ಜೊತೆಯಲ್ಲಿ ತೆಗೆದುಕೊಳ್ಳೋದು ರಾಷ್ಟ್ರದ ಜವಾಬ್ದಾರಿ ಇರ್ತಾರೆ. ರಾಷ್ಟ್ರ ಸರ್ಕಾರ ನಡೆಸೋರ ಜವಾಬ್ದಾರಿ ಸಂಪೂರ್ಣವಾಗಿ ವಿಫಲವಾಗಿದೆ. ರಾಜಕೀಯ ಮಾಡಿದ್ದಾರೆ, ಪಕ್ಷಭೇದ ಮಾಡಿದ್ದಾರೆ. ಇದೊಂದು ದುರಂತ ಕರ್ನಾಟಕ ರಾಜ್ಯದ ಜನರಿಗೆ ಅಪಮಾನ ಮತ್ತು ಅವಮಾನ ಮಾಡಿದೆ. ಕೋರ್ಟ್ ಅವರು ಅವ್ರಿಗೆ ಬುದ್ಧಿ ಹೇಳಬೇಕಾಯ್ತು, ಇದು ಸಂವಿಧಾನಬದ್ಧವಾಗಿ ನೀವು ಹಕ್ಕು ಅವ್ರದ್ದು, ಅವರೇನು ನಿಮಗೆ ಭಿಕ್ಷೆ ಬೇಡ್ತಾ ಇಲ್ಲ ಕೊಡಿ ಅಂತ. ಆ ಕೊಡೋ ಕೂಡ ಸರಿಯಾಗಿ ಕೊಟ್ಟಿಲ್ಲ. ನಮಗೆ ಕೊಡಬೇಕಾದ್ರೆ ಹದಿನೆಂಟು ಸಾವಿರ ಕೋಟಿ ಆದರೆ ಮೂರು ಸಾವಿರನೂ ನಾಲ್ಕು ಸಾವಿರ ಕೋಟಿ, ಮೂರು ಸಾವಿರ ಕೋಟಿ ಚಿಲ್ಲರೆ ಕೊಟ್ಟಿದ್ದಾರೆ, ಇಪ್ಪತ್ತು ಪರ್ಸೆಂಟ್ ಕೊಟ್ಟಿದ್ದಾರೆ. ಇದು ವ್ಯವಸ್ಥೆಗೆ ವಿರುದ್ಧವಾದಂಥ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ನಾವು ಈ ರಾಜ್ಯದಲ್ಲಿ ನುಡಿದಂತೆ ನಡೆದಿದ್ದೇವೆ.
ಇಲ್ಲಿಗೆ ಪ್ರೈಮ್ ಟೈಮ್ ಬುಲೆಟಿನ್ ಮುಕ್ತಾಯವಾಯಿತು. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗೆ ನೋಡ್ತಾ ಇರಿ newskarnataka.